ನಮಸ್ಕಾರ, ಒನ್ ಮಿನಿಟ್ ನ್ಯೂಸ್ಗೆ ಸ್ವಾಗತ. ಹಬ್ಬಗಳ ಋತು ಸಮೀಪಿಸುತ್ತಿದ್ದು, ರೈಲು ಪ್ರಯಾಣಿಕರಿಗೆ ಒಂದು ಉತ್ತಮ ಸುದ್ದಿ ಇದೆ. ಭಾರತೀಯ ರೈಲ್ವೆಯ ಸೆಂಟ್ರಲ್ ರೈಲ್ವೆ ವಿಭಾಗವು ಮುಂಬರುವ ದುರ್ಗಾ ಪೂಜೆ, ದೀಪಾವಳಿ ಮತ್ತು ಛಠ್ ಹಬ್ಬಗಳ ಸಮಯದಲ್ಲಿ ಪ್ರಯಾಣಿಕರ ಅನುಕೂಲಕ್ಕಾಗಿ ಒಂಬೈನೂರ ನಲವತ್ನಾಲ್ಕು ವಿಶೇಷ ರೈಲುಗಳನ್ನು ಓಡಿಸಲು ನಿರ್ಧರಿಸಿದೆ. ಈ ವಿಶೇಷ ಸೇವೆಗಳು ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ರಿಂದ ನವೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದು ರವರೆಗೆ ಚಾಲನೆಯಲ್ಲಿರುತ್ತವೆ. ಈ ರೈಲುಗಳು ಪುಣೆ, ಮುಂಬೈ ಸಿಎಸ್ಎಂಟಿ, ಲೋಕಮಾನ್ಯ ತಿಲಕ್ ಟರ್ಮಿನಸ್ LTT, ಕೊಲ್ಹಾಪುರ ಮತ್ತು ಲಾತೂರ್ನಂತಹ ಪ್ರಮುಖ ನಿಲ್ದಾಣಗಳಿಂದ ಹೊರಡುತ್ತವೆ. ಈ ರೈಲುಗಳು ದೆಹಲಿ, ಗೋರಖ್ಪುರ, ದಾನಾಪುರ, ನಾಗ್ಪುರ, ತಿರುವನಂತಪುರಂ ಮತ್ತು ಸಾವಂತವಾಡಿ ರಸ್ತೆಯಂತಹ ಪ್ರಮುಖ ಸ್ಥಳಗಳನ್ನು ಸಂಪರ್ಕಿಸುತ್ತವೆ. ಈ ಪ್ರಕಟಣೆಯಲ್ಲಿ ವಿವಿಧ ಮಾರ್ಗಗಳ ಬಗ್ಗೆ ವಿವರವಾದ ಮಾಹಿತಿ ನೀಡಲಾಗಿದೆ. ಉದಾಹರಣೆಗೆ, ಪುಣೆಯಿಂದ ಹಜ್ರತ್ ನಿಜಾಮುದ್ದೀನ್ಗೆ ವಾರಕ್ಕೊಮ್ಮೆ ಸೂಪರ್ಫಾಸ್ಟ್ ವಿಶೇಷ, ಮುಂಬೈ ಸಿಎಸ್ಎಂಟಿಯಿಂದ ಗೋರಖ್ಪುರಕ್ಕೆ ದೈನಂದಿನ ವಿಶೇಷ ಮತ್ತು ಲೋಕಮಾನ್ಯ ತಿಲಕ್ ಟರ್ಮಿನಸ್ನಿಂದ ತಿರುವನಂತಪುರಂ ಉತ್ತರಕ್ಕೆ ವಾರಕ್ಕೊಮ್ಮೆ ವಿಶೇಷ ರೈಲುಗಳನ್ನು ಓಡಿಸಲಾಗುವುದು.